ಸರ್ ಇಡೀ ದೇಶದ ಗಮನ ಸೆಳೆದಿರ್ತಕ್ಕಂಥ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಿಗೆ ಒಂದು ದೂರ ಜೀವನ ಕೊಡೋದಕ್ಕೆ ಬರ್ತಾ ಹೋಗ್ತಾ ಇದ್ದೀನಿ ಆ ಸಂದರ್ಭ ಮಧ್ಯದಲ್ಲಿ ಇಲ್ಲಿ ಎಸ್ ಐ ಟಿ ಕಚೇರಿಯಲ್ಲಿ ಅಧಿಕಾರವನ್ನು ಭೇಟಿ ಮಾಡೋಕ್ಕೆ ಬಂದೆ ಕಾರಣ ಏನಂತಂದರೆ ಸುಜಾತ ಭಟ್ ಮತ್ತು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಗಿರೀಶ್ ಮಠ ಇರ್ತಾ ಏನು ದೂರ ಜೀವಿಗೆ ಆ ದೂರ ಬಗ್ಗೆ ಏನು ಪ್ರಮಾಣ ಮಾಡಿದ್ರೆ ಅಂತ ಹೇಳಿ ಒಂದು ವಿಚಾರಣೆ ಮಾಡೋಕ್ಕೆ ಬಂದಿದೆ ಈ ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಣೆಗಳನ್ನು ಮಾಡಿದ್ದೀವಿ ಆ ವಿಚಾರಣಾ ವರದಿಯನ್ನು ಡಿ ಜಿ ಪಿಯವರು ಕಳಿಸ್ಕೊಳ್ತೀವಿ ಆ ಮೇಲೆ ಅವ್ರು ಏನು ಆದೇಶ ಮಾಡ್ತಾರೆ ಆ ರೀತಿ ನಾವು ಸದ್ಯದಲ್ಲೇ ಕ್ರಮ ಅಂತ ಅಂತೇಳಿ ಒಂದು ಮಾತುಗಳನ್ನು ನೀಡಿದ್ದಾರೆ ಸೊ ಈಗ ನಾನು ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಪಿಗೆ ಏನು ದೂರಜಿ ಕೊಡೋ ಕೊಡ್ತೀವಿ ಅಂತಂದರೆ ಸೌಜನ್ಯ ಪ್ರಕಾರ ನಿಜವಾದ ಆರೋಪಿ ಯಾರನ್ನೋರ್ ಬಗ್ಗೆ ಸೊ ನನ್ನ ಬಳಿ ಇರತಕ್ಕಂಥ ಸಾಕ್ಷರನ್ನು ಗಮನಿಸಿದಾಗ ಸ್ಪಷ್ಟವಾಗಿ ಕಂಡು ಬರ್ತದೆ ಸೌಜನ್ಯರ ಕೊಲೆ ಮಾಡಿರುವಂಥದ್ದು ಅವರ ಸೋದರ ಮಾವ ವಿಠಲ್ಗೌಡ ಸೊ ಅದಕ್ಕೆ ಪೂರಕವಾಗಿ ಸಾಕಷ್ಟು ಸಾಕ್ಷಾತ್ಗಳು ಅಂದರೆ ಯಾವುದೇ ಅಂತ ಗಂಭೀರ ಪ್ರಕರಣದಲ್ಲಿ ಮೊದಲು ಗಮನಿಸಬೇಕಾಯಿತು ಆರೋಪಿಗೆ ಇದೆಯಾ ಇಲ್ವನವರು ಸೊ ನಾನು ಮಾಹಿತಿ ಸಂಗ್ರಹ ಮಾಡಿದಾಗ ಸೌಜನ್ಯಗಳ ಜೊತೆ ತುಂಬ ಆತ್ಮೀಯತೆಯಿಂದ ಇದ್ದಂಥ ವಿಠಲ್ಗಳ ಆಕೆಯ ಜೊತೆ ಅಸಭ್ಯವಾಗಿ ನಡ್ಕೊಳ್ತಿದ್ದ ಆಕೆ ಮೈ ಮುಟ್ಟು ಮತ್ತೊಂದು ಮಾಡ್ತಾ ಆಕೆ ಮೇಲೆ ಆತನಿಗೆ ಒಂದು ಕಣ್ಣಿತ್ತು ಅಂದರೆ ಆತ ಆಕೆಯನ್ನು ಅನ್ನೋ ಒಂದು ಮನೋಭಾವ ಇತ್ತು ಆ ಕಾರಣದಿಂದಲೇ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸೋಕೆ ಹೋಗಿದ್ದಾನೆ ಆ ಸಂದರ್ಭದಲ್ಲಿ ಆಕೆ ಕಿಚ್ಚಕೊಳ್ಳೋಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಗಡಿಸಿ ಸಾಯಿಸಿದ್ದಾರೆ ಅದಾದ ನಂತರ ಆಕೆ ಮನೆಗೆ ಬಂದಿಲ್ಲ ಮನೆಗೆ ಬರೋಕ್ಕಿಂತ ಮುಂಚೆ ಕಾಲೇಜಲ್ಲಿಂದ ಬರ್ತಾ ಇರೋ ಸಂದರ್ಭದಲ್ಲಿ ಆಕೆ ಮೇಲೆ ಅತ್ಯಾಚಾರ ಆಗಿದೆ ಮತ್ತು ಒಲೆ ಆಗಿದೆ ಅಂತೇಳಿ ಸುಳ್ಳು ಬಿಂಬಿಸಿದ್ರು ಸ್ಪಷ್ಟವಾಗಿ ಕಂಡು ಬರ್ತದೆ ಸೊ ಇರತಕ್ಕಂಥ ಎಲ್ಲ ಸಾಕ್ಷ್ಯಗಳನ್ನು ಆಧರಿಸಿ ಸೊ ನಾನಿವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಅವರಿಗೆ ಒಂದು ದೂರ ಜನ ಕೊಡ್ತಾ ಇದ್ದೀನಿ ಸೊ ಅದನ್ನು ಆಧರಿಸಿ ಒಂದು ವಿಚಾರಣೆ ನಡೆಸಿ ಏನು ಸೌಜನ್ಯ ಇದೆ ಅದರಲ್ಲಿ ನಿಜವಾದ ಆರೋಪಿಯಾದ ಆಗಿರುವಂತಹ ವಿಠಲ್ಗೌಡ ಮತ್ತು ಅದಕ್ಕೆ ಸಹಕರಿಸಿರಬಹುದಾದ ಇತರ ಆರೋಪಿಗಳು ಶಿಕ್ಷೆಯನ್ನು ಪಡಿಸಿ ಆಕೆ ಆತ್ಮಕ್ಕೆ ಶಾಂತಿ ಕೊಡಿಸ್ಬೇಕು ಮತ್ತು ಈ ಪ್ರಕರಣಕ್ಕೆ ಒಂದು ಇತ್ಯಾರ್ಥ ಆಡುವ ಮೂಲಕ ಏನು ಇದುವರೆಗೂ ಇಷ್ಟೊಂದು ದೊಡ್ಡ ಒಂದು ವಿಚಾರ ಆಗಿದೆ ಅದಕ್ಕೊಂದು ಅಂತ್ಯ ಆಡಬೇಕು ಏನೆಲ್ಲ ಇಡೀ ಕರ್ನಾಟಕ ಜನ ಸೌಜನ್ಯ ನ್ಯಾಯ ಸಿಗಬೇಕು ನ್ಯಾಯಕ್ಕೆ ಸಿಗಬೇಕು ಅಂತಂದರೆ ಆಕೆ ನ್ಯಾಯ ಸಿಗಬೇಕು ಅಂದರೆ ಏನನ್ನ ದೂರ ಜನ ಆಧರಿಸಿ ಒಂದು ಸ್ಪಷ್ಟವಾದ ರೀತಿಯಲ್ಲಿ ಸರಿಯಾದ ರೀತಿಯ ತನಿಖೆ ನಡೆಸಿದರೆ ಖಂಡಿತವಾಗಲೂ ಹುಟ್ಟಲುಗೂಡ ಕೊಲೆ ಕೊಲೆ ಹರಿಬೇಕು ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅದರ ಮೇಲೆ ಆ ಶಿಕ್ಷೆ ಕೊಡಿದಾಗ ಸ್ವ ಜನರಿಗೆ ಆತ್ಮಶಾಂತಿ ಸಿಗುತ್ತೆ ಅಂತ ನಾನು ಹೇಳಿ ಇದೆಯಾ ಸರ್ ಅಲ್ಲಿ ಲಭ್ಯಗಳ ಸಾಕ್ಷ್ಯಗಳನ್ನೇ ಆಧರಿಸಿ ವಿಶ್ಲೇಷಣೆ ಮಾಡಿದಾಗ ಸ್ಪಷ್ಟ ಗೊತ್ತಾಗುತ್ತೆ ಇಲ್ಲಿ ಮುಖ್ಯ ಗಮನಿಸಬೇಕಾದ ಅಂಶ ಅನ್ನಂತಂದರೆ ಬೇರೆ ಯಾವುದೇ ಆರೋಪಿಗಳು ಆಕೆಯ ಮೇಲೆ ಅತ್ಯಾಚಾರ ಮಾಡಿದರೆ ಆಕೆಯ ಬೆನ್ನಿಂದ ಇದ್ದಂತಹ ಬ್ಯಾಗು ಇರೋದಕ್ಕೆ ಸಾಧ್ಯವೇ ಇಲ್ಲ ಸೊ ಅದು ಆಕೆಯನ್ನು ಅಪಹರಣ ಮಾಡಿದಾಗಲಿ ಅಥವಾ ಚ ಅತ್ಯಾಚಾರ ಮಾಡಿಸೋದ್ರಾಗ್ಲಿ ಆ ಬ್ಯಾಗು ಎಲ್ಲ ಬಿದ್ದೋಗ್ತಿತ್ತು ಅಥವಾ ಕಿತ್ತು ಬಿಸಾಕ್ತದೆ ಆದರೆ ಬ್ಯಾಗಲ್ಲಿ ಸ್ಪಷ್ಟವಾಗಿದೆ ಮತ್ತು ನೀವು ಆ ಫೋಟೋನ ಸ್ಪಷ್ಟವಾಗಿ ಗಮನಿಸ್ಬೋದು ಒಂದೇ ಹಿಡಿಯನ ಬ್ಯಾಗಿನ ಒಂದೇ ಅಡಿಯನ್ನು ಎರಡು ಕೈಗಳು ಕೂಡ ಹಾಕಿ ಆ ನಂತರ ಬಟ್ಟೆನ ಕಟ್ಟ ಬಟ್ಟೆಯಿಂದ ಕೈ ಕಟ್ಟಲಾಗಿದೆ ಸೊ ಅದು ಉದ್ದೇಶ ಏನು ಅಂತಂದರೆ ಆಕೆ ಮನೆಗೆ ಬರೋಕ್ಕಿಂತ ಮುಂಚೆನೇ ಆಕೆ ಕೊಲೆ ಆಗಿದೆ ಅಂತೇಳಿ ಬಿಂಬಿಸಕ್ಕೋಸ್ಕರ ಸುಳ್ಳು ಸೃಷ್ಟಿ ಸೊ ಈ ಒಂದು ಒಂದು ಬಿಂಬಿಸುವಂಥ ಉದ್ದೇಶ ಹುಟ್ಟೆಲೋಡೆ ಕಲ್ತಾರೆ ಯಾವುದೇ ಆರೋಪಿ ಅಥವಾ ಸಂತೋಷವಾಗಿ ಅತ್ಯಾಚಾರ ಮಾಡೋದು ಕೂಡ ಆ ರೀತಿ ಬಿಂಬಿಸೋಕ್ಕೆ ಸಾಧ್ಯನೇ ಇಲ್ಲ ಹಾಗಾಗಿ ಅದಕ್ಕಿಂತ ಮುಖ್ಯವಾಗಿ ಅವರ ಹೇಳಿಕೆ ಅವ್ರ ಮನೆಯವ್ರ ಹೇಳಿಕೆ ಪ್ರಕಾರ ಆಕೆ ಅವತ್ತು ಊಟ ಮಾಡಿರಲಿಲ್ಲ ಕಾಲೇಜಲ್ಲೂ ಕೂಡ ಅವ್ರು ಗೆಳತಿಯರು ಊಟ ಮಾಡೋದಕ್ಕೆ ಕರೆದಾಗ ನಾವು ಊಟಕ್ಕೆ ಹೋಗಿರಲಿಲ್ಲ ಅಂತ ಹೇಳ್ತಾರೆ ಆದರೆ ಪೋಸ್ಟ್ ಮಾರ್ಟಮ್ ಮಾಡಿದಾಗ ಆಕೆ ಹೊಟ್ಟೆಯಲ್ಲಿ ಜೀರ್ಣ ಭಾಗದ ಆಹಾರ ಇತ್ತು ಅಂತ ಹೇಳ್ತಾರೆ ಅಲ್ಲಿ ಏನರ್ಥ ಆಕೆ ಊಟ ಮಾಡಿದ್ರು ಅಂತ ಅರ್ಥ ಅತ್ಯಾಚಾರ ಮಾಡೋವಂಥವ್ರು ಯಾರು ಕೂಡ ಆಕೆಗೆ ಊಟ ಮಾಡಿಸಿ ಅತ್ಯಾಚಾರ ಕೊಲೆ ಮಾಡುವಂಥರು ಸೊ ಅದನ್ನು ಗಮನಿಸಿದಾಗ ಮತ್ತು ಆ ಟೈಮಿಂಗ್ಸ್ ಏನು ಆಕೆ ಸಾವಾಗಿದೆ ಮತ್ತು ಶವ ತೊಂದಲ್ಲಿ ಹಾಕಿದರೆ ಎಲ್ಲ ಅಂಶನ ಗಮನಿಸಿದಾಗ ಆಕೆ ಮನೆಗೆ ಹೋಗಿದ್ದಾಳೆ ವಿಠಲ್ಗೋಡನ ಮನೆಗೆ ಹೋಗಿದ್ದಾಳೆ ಅವಳಲ್ಲಿ ಊಟ ಮಾಡಿದಾಳೆ ಊಟ ಮಾಡಿದ ನಂತರನೇ ಯಾಕೆಂದರೆ ಅವತ್ತು ವಿಠಲ್ಗೋಡ ಹೋಟೆಲಿಗೆ ರಜೆ ಹಾಕಿದ್ದ ಸೊ ಹಾಗಾಗಿ ಆತ ಮನೇಲೇ ಇತ್ತು ಆ ಸಂದರ್ಭದಲ್ಲಿ ಅಲ್ಲಿ ಏನು ಅತ್ಯಾಚಾರ ಪ್ರಯತ್ನ ಮಾಡಿದರೆ ಆ ಹುಡುಗಿ ಕಿಚ್ಚ ಪ್ರಯತ್ನ ಪಡೆದರೆ ಅವಾಗ ಉಸಿರು ಚೆಡೆಸಿ ಸೊ ಇಲ್ಲಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪ್ರಕಾರ ಮತ್ತು ಇವತ್ತಿನ ಅಲ್ಲಿ ಇದ್ರ ಪ್ರಕಾರ ಆಕೆಯನ್ನು ಟ್ಯಾಗ್ ಮುಖಾಂತರ ಬಿಗಿ ಹಿಡಿದ್ರೆ ಉಸಿರು ಕಟ್ಟಿಸಿ ಅಂತ ಹೇಳಿದ್ರೆ ಖಂಡಿತವಾಗಿ ಸುಳ್ಳೋದು ಯಾಕೆಂದರೆ ಆ ರೀತಿ ಟ್ಯಾಗಿಂದ ಬಿಗಿ ಮಾಡಿದರೆ ಆ ಗ ಅನ್ನ ನಳದಲ್ಲಿ ಒಂದು ಹಾನಿಯಾಗುವಂಥ ವಿಚಾರ ಇರಬೇಕು ಅಲ್ಲಿ ಯಾವುದೇ ರೀತಿ ಆಗಿಲ್ಲ ಇಲ್ಲಿ ಗಂಟಲಲ್ಲಿ ಇರತಕ್ಕಂಥ ಯಾವುದೇ ಒಂದು ಅಂಗಾಂಗಗಳಲ್ಲಿ ಸೊ ಉಸಿರು ಕಟ್ಟಿ ಸಾಯಿಸಿದ ಆದರೆ ಆಕೆ ಕಿರ್ಚ್ಕೊಂಡಾಗ ಬಿಂಬಿನಂಥ ಯಾವುದೋ ಒಂದು ವಸ್ತುವಿಂದ ಆಕೆಯನ್ನು ಹಂಕಿದರೆ ಅವಾಗ ಉಸಿರು ಕಟ್ಟಿ ಸಾಯಿಸಿದಾಗುತ್ತೆ ಟ್ಯಾಗಿಂದ ಸಾಯಿಸೋಕ್ಕೆ ಸಾಧ್ಯನೇ ಇಲ್ಲ ಇದರ ಹಲವಾರು ಅಂಶಗಳು ಇದು ಸ್ಪಷ್ಟ ಕಂಡು ಬರ್ತದೆ ಅದು ಮತ್ತು ಎಲ್ಲರಿಗಿಂತ ಮುಖ್ಯವಾಗಿ ಪೊಲೀಸರು ಮಾಡತಕ್ಕಂಥ ದೊಡ್ಡ ಪ್ರಮಾಣದ ತಪ್ಪು ಏನಂತಂದರೆ ಆಕೆ ಮೈ ಮೇಲೆ ಇದ್ದಂಥ ಬಟ್ಟೆಗಳನ್ನು ಮತ್ತು ಕೈ ಕಟ್ಟಿದ ಬಟ್ಟೆಯನ್ನು ವಿಧಿವಿಜ್ಞಾನ ಅದರಲ್ಲಿ ಅದರಲ್ಲಿರ್ತಕ್ಕಂಥ ಬೆರಳೆಚ್ಚುಗಳನ್ನು ಪಡಿಬೇಕಾಗಿತ್ತು ಆ ಪಡೀ ಕಂಡು ಬರ್ತಾ ಇಲ್ಲ ಮತ್ತು ಎಲ್ಲರಿಗಿಂತ ಮುಖ್ಯವಾಗಿ ಆಕೆಯ ಬಿದ್ದಂಥ ಸ್ಥಳನ ಪರಿಶೀಲನೆ ಮಾಡುವಾಗ ಅದೊಂದು ಕಾಡಿನ ಪ್ರದೇಶ ಅಲ್ಲಿ ಮರದ ರೆಂಬೆ ಕೊಂಬೆಗಳು ಮರದ ಬೇರುಗಳು ಇರತಕ್ಕಂಥ ಸ್ಥಳ ಅಲ್ಲಿ ಅತ್ಯಾಚಾರ ಆಗಿದ್ದರೆ ಆ ದೇಹದ ಮೇಲೆ ಸೀಳು ಗಾಯದಂಥ ಗಾಯಗಳಾಗಬೇಕಿತ್ತು ಅದು ಯಾವುದೇ ರೀತಿಯ ಗಾಯ ಆಗಿಲ್ಲ ಆಕೆಯ ದೇಹದ ಮೇಲೆ ಮುನ್ ಮುಂಭಾಗದಲ್ಲಿ ಯಾವುದೇ ರೀತಿ ಗಾಯ ಆಗಿಲ್ಲ ಕೇವಲ ಬೆನ್ನಿನ ಭಾಗದಷ್ಟೇ ಗಾಯಗಳಾಗಿಲ್ಲ ಸೊ ಅದನ್ನು ಗಮನಿಸಿದಾಗ ಆಕೆ ಸತ್ತ ನಂತರ ಆಕೆಯನ್ನು ಎಳೆದಾಗ ಎಳ್ಕೊಂಡು ಬಂದಂಥ ಸಂದರ್ಭದಲ್ಲಿ ಆ ಗಾಯಗಳಾಗಿರೋದು ಸೊ ಇದೆಲ್ಲ ಸೊ ಸತ್ತಷ್ಟು ಇಟ್ಕೊಂಡು ವಿಠಲ್ ದೊಡ್ಡರನ್ನ ಮುಂಪರ್ ಪರೀಕ್ಷೆ ಒಳಪಡಿಸಿದ್ರೆ ಸತ್ಯ ಏನು ಅಂತೇಳಿ ಇಚ್ಛೆ ಬರುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಈಗ ಸಂತೋಷ್ ಗೌಡನನ್ನು ಸರ್ ಸಂತೋಷ್ ರಾವ್ ಅನ್ನು ಈ ಪ್ರಕರಣದಲ್ಲಿ ಅರೆಸ್ಟ್ ಮಾಡಲಾಗಿದೆ ಅದರಲ್ಲಿ ಪೊಲೀಸ್ ಇದಾಗಿದೆ ಸಿ ಐ ಡಿ ಆಗಿದೆ ಅದೇ ಸಿ ಬಿ ಐನೂ ಆಗಿದೆ ಈಗ ಇದು ಈಗ ಸರ್ ನನ್ನ ಪ್ರಕಾರ ಸಂತೋಷ್ ರಾವ್ ಆ ಸ್ಥಳದಲ್ಲಿ ಇದ್ದು ನಿಜ ಆತ ಈ ಒಂದು ಪ್ರತಿಯೊಂದು ಅಂದರೆ ಶವನ ತಂದು ಹಾಕಿರೋಂಥದ್ದನ್ನ ನೋಡಿದರೆ ಬಹುಶಃ ಅದಕ್ಕೆ ಸಹಕರಿಸಿದ್ರು ಸಹಕರಿಸಿರ್ಬೋದು ಯಾಕೆ ಅಂದರೆ ಆ ಪ್ರದೇಶದಲ್ಲಿ ಸಂತೋಷವಾಗಿದ್ದಾರೆ ಅದಕ್ಕೆ ಸಾಕಷ್ಟು ಸಾಕ್ಷ್ಯಗಳು ಇದೆ ಈ ಕಾರಣದಿಂದಲೇ ವಿಠಲಗೌಡ ಮತ್ತು ಆ ಕುಟುಂಬದವರು ಪ್ರಾರಂಭದಲ್ಲೂ ಕೂಡ ಸಂತೋಷವನನ್ನು ರಕ್ಷಿಸೋ ಕೆಲಸ ಮಾಡಿದ್ದಾರೆ ಅಂದರೆ ಆತನ ನೋಡಿರ್ಬೋದು ಅಂತ ಕೃತ್ಯದ ಬಗ್ಗೆ ಎಲ್ಲಿ ಬಾಯಿ ಬಿಡ್ತವನೋ ಅನ್ನೋ ಕಾರಣಕ್ಕೆ ಪ್ರಾರಂಭದಿಂದಲೂ ಕೂಡ ಆತನ ರಕ್ಷಣೆ ಮಾಡುವಂಥ ಎಲ್ಲ ಕೆಲಸಗಳನ್ನು ಮಾಡಿದರೆ ಮತ್ತು ಸಾಕಷ್ಟು ಖರ್ಚು ಮಾಡಿದಂತೂ ಕೂಡ ಅವ್ರು ಆಗಿ ಒಪ್ಕೊಂಡಿದ್ದಾರೆ ಮತ್ತು ಕೋರ್ಟಲ್ಲೂ ಕೂಡ ಸ್ಪಷ್ಟವಾಗಿ ಇವರೇ ಹೇಳ್ತಾರೆ ಅವನು ಕೊಲೆ ಮಾಡಿಲ್ಲ ಅವ್ನಿಗೂ ಇದಕ್ಕೆ ಸಂಬಂಧ ಇವರು ಇವ್ರು ಯಾರು ಹೇಳೋದಕ್ಕೆ ತನಿಖಾಧಿಕಾರಿ ಹೇಳೋವಂಥದ್ದು ಮತ್ತು ಕೋರ್ಟ್ ಹೇಳೋದು ಆದರೆ ಇವರು ಪ್ರತಿಯೊಂದು ಹಂತದಲ್ಲೂ ಕೂಡ ಆತನ ರಕ್ಷಣೆ ಮಾಡುವಂಥ ಕೆಲಸಗಳನ್ನು ಮಾಡಿದ್ದಾರೆ ಸೊ ಇದೆಲ್ಲವನ್ನು ಗಮನಿಸಿದಾಗ ಸಂತೋಷರಾಗಿ ವಿಚಾರ ಗೊತ್ತಿದೆ ಅದನ್ನು ನೋಡಿದಾನೆ ಆ ಕಾರಣದಿಂದಲೇ ಅದನ್ನು ರಕ್ಷಣೆ ಮಾಡೋಂಥ ಕೆಲಸವನ್ನು ಇವರು ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ